ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ದೊಡ್ಡ ತಿರುಪತಿ ಅಲ್ಲ, ಚಿಕ್ಕ ತಿರುಪತಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ವರ್ಷ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಅನ್ಎಕ್ಸ್ಪೆಕ್ಟೆಡಾಗಿ ನಾವು ರೆಡಿಯಾಗಿ ಹೋಗಿದ್ದು, ಅಂದ್ಕೊಂಡಿದ್ದು ಬೇರೆ ದೇವಸ್ಥಾನ, ಆದರೆ ಸಡನ್ನಾಗಿ ಇಲ್ಲ ಟೈಮ್ ಕಮ್ಮಿ ಇದೆ, ಆ ಕಮ್ಮಿ ಟೈಮಲ್ಲೇ ಹತ್ತಿರ ಇರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ವಿ. ಚಿಕ್ಕ ತಿರುಪತಿ ತುಂಬ ಜನ ದೊಡ್ಡ ತಿರುಪತಿಗೆ ಹೋಗ್ದಿದ್ದವರು ಚಿಕ್ಕ ತಿರುಪತಿಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾವು ಹೋದಾಗ ತುಂಬ ವರ್ಷ ಆಗಿತ್ತಲ್ವ, ಆವಾಗ ಸ್ವಲ್ಪ ಹಳೇದಾಗಿತ್ತಂದರೆ ಸ್ವಲ್ಪ ಅಷ್ಟು ಇಂಪ್ರೂವ್ ಆಗಿರಲಿಲ್ಲ. ಇವಾಗ ನೋಡಿದಾಗ ನಿಜವಾಗ್ಲೂ ಶಾಕ್ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಒಳಗಡೆ ಹೋದ್ವಿ, ಪೂಜೆ ಸಾಮಾನೆಲ್ಲ ತೊಗೊಂಡಿದ್ವಿ. ತುಂಬ ರೇಟು ಫ್ರೆಂಡ್ಸ್ ಅಲ್ಲಿ ಪೂಜೆ ಸಾಮಾನು ಎಲ್ಲ ಸೆಟ್ ಸೆಟ್ ಕೊಡ್ತಾರಲ್ವ, ಎರಡು ತೆಂಗಿನಕಾಯಿ ಮತ್ತು ಹಾರ ಎಲ್ಲ ಸೇರಿ ಇನ್ನೂರೈವತ್ತು ರೂಪಾಯಿನೋ ತೊಗೊಂಡ್ರು. ಕಾಯಿ ಹೊಡೆದಾದ್ಮೇಲೆ ಏನು ಖುಷಿ ಆಯಿತು ಅಂದರೆ ಅದರೊಳಗಡೆ ಹೂವು ಬಂದಿತ್ತು ಫ್ರೆಂಡ್ಸ್. ಹೂವು ಅಂದರೆ ನೋಡಿರಿ ಅಲ್ಲಿ ಕಾಣಿಸುತ್ತಲ್ವ, ಆ ಥರ ಹೂವು ಬಂತು ಒಂದು ಕಾಯಲ್ಲಿ. ತುಂಬಾ ಖುಷಿ ಆಯಿತು. ಅಂದರೆ ಹೊರಗಡೆನೇ ನಾವು ಕಾಯಿ ಹೊಡಿಬೇಕು, ಒಳಗಡೆ ಏನೂ ತೊಗೊಳ್ಳಲ್ಲ. ಈ ಹಾರ ಒಂದು ತೊಗೊಂಡ್ರು ಅಷ್ಟೇ ನಮಗೆ, ಮತ್ತು ಏನೇನು ತೊಗೊಳ್ಳಲ್ಲ ಒಳಗಡೆ ಮಾತ್ರ. ಒಳಗಡೆ ಮಾತ್ರ ನೋಡಿರಿ, ಇದು ಒಳಗಡೆ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಹೋದಾಗ ಹನ್ನೆರಡು ಗಂಟೆ ಆಗೋಗಿತ್ತು. ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಕ್ಲೋಸ್ ಆಗಿರಲಿಲ್ಲ. ಅಷ್ಟೊತ್ತಲ್ಲೂ ಜನ ಇದ್ದರು. ಯಾರೋ ಹೊಸ್ದಾಗಿ ಮದುವೆ ಆಗಿ ಬಂದಿದ್ರಲ್ಲಿ ದೇವ್ರ ದರ್ಶನಕ್ಕೆ, ಅವ್ರಿಗೆ ಡೈರೆಕ್ಟಾಗೇ ಬಿಡ್ತಾ ಇದ್ದಾರೆ ನೋಡಿ ಅಲ್ಲಿ. ಬೇರೆಯವ್ರಿಗೆಲ್ಲ ಲೈನಲ್ಲೇ ಬರಬೇಕು, ಕ್ಯೂವಲ್ಲೇ ಹೋಗಬೇಕು. ಹೊಸ್ದಾಗಿ ಮದುವೆ ಆಗಿದೆಯಲ್ಲ ಅವ್ರ ಜೊತೆ ಒಂದು ಐದಾರು ಜನನ ಮಾತ್ರ ಬಿಡ್ತಾರೆ. ಅದು ಎಲ್ಲ ದೇವಸ್ಥಾನದಲ್ಲೂ ಇರುತ್ತಲ್ವ ಅದೇ ಥರ. ಅದರ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಕ್ಯೂ ಎಷ್ಟು ಉದ್ದ ಇದೆ, ಮೇಯ್ನ್ ಗರ್ಭಗುಡಿ. ಅಂದರೆ ಅಷ್ಟು ಅವರ್ಗಟ್ಟಲೆ ನಿಂತಿಲ್ಲ, ಒಂದು ಅರ್ಧ ಗಂಟೆಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ ನಾವು. ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ಅಂದರೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾವು ದೇವ್ರ ದರ್ಶನ ಮುಗಿಸ್ಕೊಂಡ್ಬಂದು ಈಚೆಗೆ ಬಂದ್ವಿ. ಅಲ್ಲೇ ಊಟ ಹಾಕಿ ಕೊಡ್ತಾಯಿದ್ರು. ಅಂದರೆ ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ ಮಾತ್ರ. ನಾನು ಇಲ್ಲಿ ತೀರ್ಥ ತೊಗೊಂಡಿದ್ದೆ. ಅದು ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅನ್ನ ಸಾಂಬಾರು ಪಲ್ಯ ರಸಮ್ ಥರ ಹಾಕಿದ್ರು. ಆಮೇಲೆ ಈಚೆಗೆ ಬಂದು ಲಾಡು ತೊಗೊಂಡೆ. ದೊಡ್ಡ ಲಾಡು ಬಂದು ನೂರು ರೂಪಾಯಿ, ಚಿಕ್ಕ ಲಾಡು ಬಂದು ಐವತ್ತು ರೂಪಾಯಿ. ನಮ್ಮಲ್ಲಿ ಅಷ್ಟು ಸ್ವೀಟ್ ಯಾರೂ ತಿನ್ನಲ್ವಲ್ಲ, ಒಂದು ಲಾಡು ಮಾತ್ರ ನಾನು ತೊಗೊಂಡೆ. ಹಂಗೆ ಇಷ್ಟೆಲ್ಲ ಹೋದ್ಮೇಲೆ ಇಂಥ ಜಾಗಕ್ಕೆ ಹೋದ್ಮೇಲೆ ಕಡಲೆಪುರಿ ತೊಗೊಂಡಿಲ್ಲ ಅಂದರೆ ಬರೋಕ್ಕಾಗುತ್ತಾ ಹೇಳಿ ನೀವೇ? ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಇಂಥ ಜಾಗದಲ್ಲಿ ತಗೊಳ್ಳೋದು, ಧೂಳಿರುತ್ತೆ ಹಂಗೆ ಹಂಗೆ. ನಮ್ಮ ಅಪ್ಪಾಜಿನೂ ಹಂಗೆ ಅಂತ ಇದ್ದರು, ಆ ಧೂಳು ಬಿದ್ದಿರೋದು ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತಲ್ವ ಅಂತ. ಇಲ್ಲ, ನನಗೆ ತುಂಬ ಇಷ್ಟ ಇಂಥ ಜಾಗದಲ್ಲಿ ತಗೊಳ್ಳೋಕ್ಕೆ. ಮತ್ತು ಇಲ್ಲೂ ಲಾಡು ಇತ್ತು, ಆ ಲಾಡು ಏನು ತೊಗೊಂಡಿರಲಿಲ್ಲ. ಕಡಲೆಪುರಿ ವೈಟದ್ದು ನೀವು ಹೆಸರು ನನಗಷ್ಟು ನೆನಪಿಲ್ಲ, ಏನೋ ಹೇಳಿದ್ರು ನಂಗೆ ನೆನಪಾಗ್ತಾಯಿಲ್ಲ ಇವಾಗ.
ತುಂಬಾ ಚೆನ್ನಾಗಿತ್ತು. ನಾವು ಚಿಕ್ಕ ವಯಸ್ಸಲ್ಲಿ ಇದು ನಮ್ಮಮ್ಮ ತಕ್ಕೊಡ್ತಾಯಿದ್ರು ಜಾತ್ರೆಗೆ ಹೋದಾಗ. ನನಗಂತೂ ತುಂಬ ಕ ಎಷ್ಟೋ ವರ್ಷ ಆದಮೇಲೆ ಅದನ್ನು ನೋಡ್ದಂಗೆ ಆಯಿತು. ಕಡಲೆಪುರಿ ಮತ್ತು ಮಿಕ್ಚರ್ ತೊಗೊಂಡ್ವಿ, ಬೂಂದಿ ತೊಗೊಂಡ್ವಿ. ಅಜ್ಜಿ ಏನೋ ಏನೋ ಮಾತಾಡ್ತಾಯಿದ್ರು, ಅದನ್ನೇ ನಮ್ಮ ಮನೆಯವರು ಮಾತಾಡ್ಕೊಂಡು ನಿಂತಿದ್ರು. ಎಲ್ಲೇ ಹೋಗಲಿ ಫ್ರೆಂಡ್ಸ್, ನಾವು ವಯಸ್ಸಾದವ್ರು ಯಾರು ಆ ಥರ ಸೇಲ್ ಮಾಡ್ತಾ ಇರ್ತಾರೋ ಅವ್ರ ಹತ್ರ ತೊಗೊಳ್ಳಿ. ಯಾಕಂದರೆ ಅವ್ರಿಗೂ ಬಿಸ್ನೆಸ್ ಕೊಟ್ಟಂಗೆ ಆಗುತ್ತೆ, ಅವ್ರಿಗೂ ಒಂಚೂರು ಖುಷಿ ಆಗುತ್ತೆ, ಓ ಪರವಾಗಿಲ್ಲ. ಯಾಕಂದರೆ ಏಜಲ್ಲಿ ಇರೋರದೇ ದುಡ್ಕೊಂಡು ತಿಂತಾರೆ ಫ್ರೆಂಡ್ಸ್. ಈ ಏಜಲ್ಲೂ ಅವರು ಇಷ್ಟು ಕಷ್ಟಪಟ್ಟು ವ್ಯಾಪಾರ ಮಾಡ್ತಾರಲ್ವ, ಅದರಿಂದ ನಾನಾಗಲಿ ನಮ್ಮ ಮನೆಯವರಾಗಲಿ ಅಂಥವ್ರ ಹತ್ರನೇ ವ್ಯಾಪಾರ ಮಾಡಿ ತೊಗೊತೀವಿ. ಇದು ಈಗ ಹೊಸ್ದಾಗಿ ಕಟ್ತಾ ಇದ್ದಾರೆ ಗರ್ಭಗುಡಿ, ತುಂಬಾ ಚೆನ್ನಾಗಿದೆ. ಇನ್ನೇನು ಮುಗಿತಾ ಬಂತು ಅನಿಸುತ್ತೆ. ಹಂಗೆ ಈಚೆಗೆ ಬಂದ್ವಿ. ರೋಡ್ ಸೈಡು ಅವರೆಕಾಯಿ ಫ್ರೆಶ್ ಅಂದರೆ ಫ್ರೆಶ್ ಅವರೆಕಾಯಿ, ಸೊಗಡುಕಾಯಿ ಹಾಕಿದ್ರು. ಒಂದು ಒಂದೂವರೆ ಕೆ ಜಿ ನೂರು ರೂಪಾಯಿ ಅಂತೆ. ನಾನು ಎರಡು ಕೆ ಜಿ ಅವರೆಕಾಯಿ, ತೊಗರಿಕಾಯಿ ಮತ್ತು ಅಳಸಂದಿ ಕಾಳು, ಅಳಸಂದಿ ಕಾಯಿ ಸಾರಿ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲ ದರ್ಶನ ಮುಗಿಸ್ಕೊಂಡು ತಗೊಂಡು ಈಚೆ ಮುಗಿಸ್ಕೊಂಡು ಬಂದ್ವಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋಕ್ಕೆ thank you so much. ಇಷ್ಟ ಆದರೆ ಗೊತ್ತಲ್ವ, ಶೇರ್ ಮಾಡಿ. Thank you so much.